ನಾಯಕನಹಟ್ಟಿ ಹೋಬಳಿಯ ಮಲ್ಲೂರಳ್ಳಿ ಲಂಬಾಣಿಹಟ್ಟಿಯಲ್ಲಿ ಶಿಥಿಲವಾಗಿರುವ ವಿದ್ಯುತ್ ಕಂಬ ವೈರ್ಗಳನ್ನು ತೆರವು ಮಾಡುವಂತೆ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ಗ್ರಾಮದಲ್ಲಿ ಶಿಥಿಲವಾಗಿರುವ ವಿದ್ಯುತ್ ಕಂಬಗಳು, ವೈರ್ಗಳ ಬದಲಾವಣೆ ಮಾಡುವಂತೆ ತಳಕು ಬೆಸ್ಕಾಂ ಕಚೇರಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಶಿಥಿಲವಾಗಿರುವ ಕಂಬಗಳು ಮನೆಗಳ ಮುಂಭಾಗದಲ್ಲಿ ಇರುವುದರಿಂದ ಜನರು ಆತಂಕದಲ್ಲಿ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಗ್ರಾಮದಲ್ಲಿ ಶಿಥಿಲವಾಗಿರುವ ವಿದ್ಯುತ್ ಕಂಬಗಳು, ವೈರ್ಗಳನ್ನು ತೆರವು ಮಾಡಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಒತ್ತಾಯ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಜನಾಯ್ಕ, ಪ್ರತಾಪ್, ಸಣ್ಣಮಲ್ಲಯ್ಯ ಹಾಜರಿದ್ದರು.
ನಮಸ್ಕಾರ, ನಾವು ಮಲ್ಲೂರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, 3ನೇ ವಾರ್ಡು. ನಾವು ತಳಕ್ ಎಸ್ ಅವರಿಗೆ ಭಾಳ ಸತಿ ನಾವು ದೂರನ್ನು ಕೊಟ್ಟಿದ್ದೀವಿ, ಆದ್ರೂ ಕ್ರಮ ತಗೊಳ್ತಾ ಇಲ್ಲ. ದಯವಿಟ್ಟು ಮೇಲಧಿಕಾರಿಗಳಿಗೆ ನಾವು ನ್ಯೂಸ್ ಮುಖಾಂತರ ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಇದನ್ನು ಕ್ರಮ ತಗೊಂಡು ನಮಗೆ ಆದಷ್ಟು ಮಟ್ಟಕ್ಕೂ ಕೆಲಸ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
ಏನಾಗಿದೆ ಕೆಲಸ?
ಕೆಲಸ ಇದು ವೈರ್ ಡ್ಯಾಮೇಜ್ ಆಗಿ 4-5 ಸತಿ ಮುರಿದು ಬಿದ್ದಿದೆ. ಇದಕ್ಕೆ ಎಷ್ಟು ಸತಿ ಹೇಳಿದ್ರೂ ಅವ್ರು ಏನೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನು ರೆಸ್ಪಾನ್ಸ್ ಬಂದು ಮಾಡಿ ಇದನ್ನು ಕೆಲಸ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲಿ ಮಾಡಿದ್ರಿ ಅರ್ಜಿ? ಎಲ್ಲಿ ಕೊಟ್ಟಿದ್ರಿ?
ಅರ್ಜಿ ಎಸ್ ಒ ತಳಕ್ಕೂ ಕೊಟ್ಟಿದ್ದೀವಿ, ಈರಳ್ಳಿನೂ ಕೊಟ್ಟಿದ್ದೀವಿ, ಅವ್ರಿಗೆ ಫೋನು ಮಾಡಿ ತಿಳಿಸಿದ್ದೀವಿ.
ಏನಂತಾರೆ ಅವ್ರು ಫೋನ್ ಮಾಡಿದ್ರೆ?
ಎಸ್ಟಿಮೇಟ್ ಮಾಡೋಣ, ಮಾಡಿಕೊಡ್ತಿದ್ದೀವಿ ಅಂತ ಹೇಳ್ತಾರೆ ಹೊತ್ತು ಬರ್ತಾ ಇಲ್ಲ.
4-5 ವರ್ಷದಿಂದ ಇದೇ ಮಾತು.
ಒಂದು 2-3 ವರ್ಷದಿಂದ ಇದೇ ಮಾತು ಹೇಳ್ತಿದ್ದಾರೆ. ಮತ್ತು ಒಂದು 2-3 ಕಂಬಗಳು ಡ್ಯಾಮೇಜ್ ಆಗಿದ್ದಾವೆ, ಅವೆಲ್ಲನೂ ಬಂದು ರೆಡಿ ಮಾಡಿಕೊಡ್ಬೇಕಂತ
ನಾಲ್ಕೈದು ಸಲ ಬಿದ್ದೋಗಿದೆ ವೈರೆಲ್ಲ.
4-5 ಸತಿ ವೈರ್ಗಳನ್ನು ಬಿದ್ದೋಗ್ಬಿಟ್ಟಿದೆ ಕಟ್ಟಾಗಿ.
ಸಾಯ್ಬೇಕಾಗಿ ಸರ್, 3 ಸಲ.
ತುಂಬಾ ಸಮಸ್ಯೆ ಆಗಿದೆ.